ನಾವೇನೋ ನನಗೆ ಅಧಿಕಾರ ಅಂದ್ರೆ ಇಷ್ಟ ಇಲ್ಲ, ನಾವೇನೋ ಮಾಡ್ಬೇಕಂತ ಬಂದಂತವನು ಇಲ್ಲ, ಮಾಡ್ಕೋಬೇಕಂತ ಬಂದವನಲ್ಲ. ಬಹಳಷ್ಟು ಜನ 98% ರಾಜಕಾರಣಿಗಳು ಮಾಡ್ಕೋಬೇಕಂತ ಬರೋರು. ಬೇಕಾ ನಾನು ಮುಂದೆನೆ ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನೇನಾದ್ರೂ ಮಾಡ್ಬೇಕಂತ ಬಂದವನು, ಸಮಾಜಕ್ಕೆ ಏನಾದ್ರೂ ಮಾಡ್ಬೇಕು. ಯಾಕಂದ್ರೆ ದೇವ್ರು ನನ್ಗೆಲ್ಲ ಕೊಟ್ಟಿದ್ದಾನೆ. ನಮ್ದು ಯಾವ ಮೊದಲು ಹೇಳಿದ್ದೀನಿ, ನಮ್ದು ಯಾವ್ದೋ ಕೇಸುಗಳಿಲ್ಲ, ಹಗರಣಗಳಿಲ್ಲ, ನಮ್ಗೆ ಯಾವ ಭಯನೂ ಇಲ್ಲ. ಆದ್ರೆ ನಾವು ಹುಟ್ಟಿದೀವಿ, ದೇವ್ರು ನಮ್ಗೆ ಏನೋ ಒಂದು ಅವಕಾಶ ಕೊಟ್ಟಿದ್ದಾನೆ, ನಾವು ಒಳ್ಳೆ ಕೆಲಸ ಮಾಡೋದಕ್ಕೆ ಬುದ್ಧಿ ಕೊಟ್ಟಿದ್ದಾನೆ, ಶಕ್ತಿ ಕೊಟ್ಟಿದ್ದಾನೆ, ಒಳ್ಳೇದ್ ಮಾಡ್ಬೇಕಂತ ಬಂದವರು. ಆದ್ರೆ ಅವಕಾಶ ಸಿಗ್ಲಿಲ್ಲ. ಪರವಾಗಿಲ್ಲ, ನಮ್ಗೆ ನಮ್ಮ ಮಿಸಸ್ ಹೇಳ್ತಾ ಇದ್ರು, ಏನೋ ನಮ್ಗೆ ಅನ್ಯಾಯ ಆಗಿದೆ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅಂತ. ಅನ್ಯಾಯ ನಮ್ಗಾಗ್ಲಿಲ್ಲ, ಅನ್ಯಾಯ ಜನಕ್ಕಾಗಿಲ್ಲ. ನಮ್ಮಂತವ್ರು ಕಳ್ಕೊಂಡ್ರಲ್ಲ, ಅದು ಜನಕ್ಕೆ ಅನ್ಯಾಯ ಆಗಿದೆ. ನಾನು ಕೇಳ್ಕೊಂಡೆ, ಒಂದೇ ಒಂದು ಅವಕಾಶ ಕೊಡಿ, ಒಬ್ಬ ವಿದ್ಯಾವಂತನಿಗೆ ಒಂದೇ ಒಂದು ಅವಕಾಶ ಕೊಡಿ ಅಂತ ಮನೆಯೊಳಗೆ ಚಪ್ಪಲಿ ಬಿಟ್ಟು ಮನೆಯೊಳಗೆ ಬಂದು ಕೈ ಮುಗಿದು ಕೇಳ್ಕೊಂಡೆ. ಒಂದೊಂದು ಓಟ್ ಹಾಕ್ಲಿಲ್ಲ. ಅದು ಹೇಳ್ದೆ, ಇಷ್ಟು ದಿವಸ ಮಾಡಿರೋದಕ್ಕೋಸ್ಕರ ಓಟ್ ಹಾಕ್ಬೇಡ್ರಿ, ಇನ್ ಮುಂದೆ ಮಾಡೋದಕ್ಕೋಸ್ಕರ ಓಟ್ ಹಾಕ್ರಿ. 10,000 ಜನಕ್ಕೆ ಸೈಟ್ ಕೊಡ್ತೀನಿ, ನನಗೆ ಗೊತ್ತಿದೆ ಇಷ್ಟೇ ಜಾಗದಲ್ಲಿ ಮನೆಗಳಲ್ಲಿದ್ದೀರಿ. 10,000 ಜನಕ್ಕೆ ಹಳ್ಳಿ ಹಳ್ಳಿ ಹತ್ರ ಜಾಗ ತಗೊಂಡು 10,000 ಜನಕ್ಕೆ ಸೈಟ್ ಕೊಡ್ತೀನಿ. 50,000 ಜನ ಮಕ್ಕಳಿಗೆ ಒಳ್ಳೊಳ್ಳೆ ಕೆಲಸ ಕೊಡ್ತಕ್ಕಂಥ ಇಂಡಸ್ಟ್ರೀಸ್ ತರ್ತೀನಿ. ಇವತ್ತು ಕುಮಾರಣ್ಣವರು ಈ ದೇಶದ ಇಂಡಸ್ಟ್ರೀಸ್ ಮಿನಿಸ್ಟರ್. ಇವತ್ತು ನಾವು ಇಲ್ಲಿ MLA ಹಾಕಿದ್ರೆ ಎಷ್ಟು ಇಂಡಸ್ಟ್ರೀಸ್ ಬಂದಿರೋದು ಗೊತ್ತಾ? ಇವತ್ತೆಲ್ಲ ಹೊಸೂರ್ಗೆ ಹೋಗ್ತಾ ಇದೆ, ಹೊಸೂರ್ಗೆ ಹೋಗ್ತಾ ಇದೆ, ಏರ್ಪೋರ್ಟ್ ಅಲ್ಲಿಗೆ ಹೋಗ್ತಾ ಇದೆ. ನಾವೆಲ್ಲ ಇನ್ನು ಅಲ್ಲಿ ಹೋಗ್ಬೇಕು, ಕೆಲ್ಸಕ್ಕೂ ಅಲ್ಲೇ ಹೋಗ್ಬೇಕು, ಫ್ಲೈಟ್ಗೂ ಅಲ್ಲೇ ಹೋಗ್ಬೇಕು. ನಮ್ಗೇನ್ ಬಂದಿದ್ದು 2,000 ರೂಪಾಯಿ, 3,000 ರೂಪಾಯಿ. ಅದ್ರಲ್ಲಿ 5 ವರ್ಷ ಹಬ್ಬ, ಮಕ್ಕಳ ವಿದ್ಯಾಭ್ಯಾಸನೂ ಅದರಲ್ಲೇ, ಸೈಟು ಅದರಲ್ಲೇ, ಪಿ ನಂಬರು ಅದರಲ್ಲೇ ತೆಗಿಬೇಕು, ಮಗು ಕೆಲಸನೂ ಅದರಲ್ಲೇ ತಗೋಬೇಕು, ಬುಕ್ಸು ಅದರಲ್ಲೇ ತಗೋಬೇಕು, ಕಾಯಿಲೆನೂ ಅದೇ, ಎಲ್ಲ ಅದ್ರಲ್ಲೇ ಆಗುತ್ತೆ. 2,500 ರೂಪಾಯಲ್ಲಿ 5 ವರ್ಷ ಜನ ಬಹಳ ಸಮೃದ್ಧವಾಗಿದ್ದಾರೆ. ನನಗೆ ಯಾವಾಗಲೂ ಬಡವರ ಬಗ್ಗೆ, ರೈತರ ಬಗ್ಗೆ ತುಂಬಾ ಕಾಳಜಿ. ಯಾಕಂದ್ರೆ ನಾನು ವ್ಯವಸಾಯ ಕುಟುಂಬದಿಂದ ಬಂದಂತವನು, ರೈತರ ಕಷ್ಟ ಅಂತ ಏನ್ ನನ್ಗೆ ಗೊತ್ತಿದೆ. ಆದ್ರೆ ಓದೋವಾಗ ಕಷ್ಟಪಟ್ಟಿದ್ವಿ, ಆ ಬಡವ್ರ ಕಷ್ಟ ಅಂತ ನಮ್ಗೆ ಗೊತ್ತಿದೆ. ನಾವು ಬಡತನದಿಂದ ಬಂದವರೆ, ನಾವೇನು ಹುಡ್ತಾ ಏನು ಶ್ರೀಮಂತರೇನಲ್ಲ. ಅದರಿಂದ ರೈತರ ಬಗ್ಗೆ, ಬಡವರ ಬಗ್ಗೆ ನನಗೆ ತುಂಬಾ ಮೊದಲಿಂದ ಕಾಳಜಿ. ಯಾವುದೇ ಒಂದು ಕೆಲಸ ಹಿಡಿದ್ರು ಅದು ಆಗೋವರೆಗೂ ನಾವು ಬಿಡ್ತಾ ಇರ್ಲಿಲ್ಲ. ಈಗ ನಾನು ಜಿಲ್ಲಾ ಪರಿಷತ್ ಎಲೆಕ್ಷನ್ ಮಾಸ್ತಿ ನನ್ನನ್ನು ಗೆಲ್ಸಿದ್ರು.
1 ರೂಪಾಯಿ ದುಡ್ಡು ಕೊಡ್ಲಿಲ್ಲ ನಾನು. ಇದೇ ತರ ಹೆಣ್ಮಕ್ಳೆಲ್ಲ ಸೇರಿದ್ರು ಹಳ್ಳಿಗಳಲ್ಲಿ, ಏನಣ್ಣ ಅವ್ರು 500 500 ಕೊಡ್ತಾರಂತೆ, ನೀವೇನ್ ಕೊಡ್ತೀರಿ ಅಂದ್ರು. ನಾನು ಹೇಳ್ದೆ, ನೋಡಮ್ಮ, ನಾನು 1 ರೂಪಾಯಿ ಕೊಡಲ್ಲ, ನಾನೊಬ್ಬ ಇಂಜಿನಿಯರು, ನೋಡಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡ್ತೀನಿ, ನಿಮ್ ಟೈಲರಿಂಗ್ ಕಲಿಸ್ತೀನಿ, ಟೈಲರಿಂಗ್ ಮಿಷಿನ್ ಕೊಡ್ತೀನಿ, ಕಷ್ಟ ಅಂದ್ರೆ ಸಹಾಯ ಮಾಡ್ತೀನಿ, ನೀವ್ ಏನೇ ಕೆಲಸ ಹೇಳಿದ್ರು ಮಾಡ್ಕೊಡ್ತೀನಿ. ಈಗ ನಾನು 500 ರೂಪಾಯಿ ಕೊಡೋದು ಮತ್ತೆ 1000 ರೂಪಾಯಿ ಮಾಡೋದು ಬಿಸ್ನೆಸ್ ನನ್ನ ಕತೆ ಇದಿಲ್ಲ. ನಾನ್ ಬೇಕಿದ್ರೆ ಓಟ್ ಹಾಕಿ, ಇಲ್ಲಾಂದ್ರೆ ಬೇಡ ಅಂತೇಳಿ ಹೋಗಿ ಮಲಗ್ಬಿಟ್ಟೆ. ನಾಳೆ ಎಲೆಕ್ಷನ್ ಇವತ್ತು 9 ಗಂಟೆಗೆ ಹೋಗಿ ಮಲಗ್ಬಿಟ್ಟೆ. ಏನಾನ ಆಗ್ಲಿ, ನಾನು ರೆಡಿ ಇದ್ದೆ, ಸೋಲಕ್ಕೆ ಎಲ್ಲ ಕೆಡಕು ರೆಡಿ ಆಗಿದ್ದೆ. ಸೋಲ್ಸಿದ್ರೆ ಇಲ್ಲೇ ರಾಜಕಾರಣ ಬಿಟ್ಬಿಡೋಣ ಅಂತೇಳಿ. ಆಮೇಲೆ ಬೆಳಗ್ಗೆ ಎದ್ದು ನೋಡ್ತೀನಿ, ಏಜೆಂಟ್ಗಳು ಇಲ್ಲ, ಬರ್ಕೊಡೋರು ಇಲ್ಲ. ನಾನು ರೆಡಿ ಇದ್ದೆ ಸೋಲಕ್ಕೆ, ಯಾಕಂದ್ರೆ ದುಡ್ಡು ಕೊಟ್ಟು ರಾಜಕಾರಣ ಮಾಡಬಾರ್ದು. ನಿಜವಾಗ್ಲೂ ಸರ್ವಿಸ್ಗೆ ಬೆಲೆ ಇದ್ರೆ ರಾಜಕೀಯದಲ್ಲಿ ಮುಂದೆ ಹೋಗೋಣ, ಇಲ್ಲ ಇಲ್ಲೇ ಬಿಟ್ಬಿಡೋಣ ಅಂತ. ಆಮೇಲೆ ಎಲ್ಲ ಬೆಳಗ್ಗೆ ಎದ್ದು ನೋಡ್ತೀನಿ, ಟೇಬಲ್ ಇಲ್ಲ, ಬರ್ಕೊಡೋದು ಇಲ್ಲ, ಏಜೆಂಟ್ಗಳು ಇಲ್ಲ, ಎಲ್ಲ ರಾತ್ರಿ ಸೇಲ್ ಆಗೋದು ನಮ್ಮ ಪಕ್ಷದವರೇ. ಆಮೇಲೆ ನಾನು ರೆಡಿ ಇದ್ದೆ. ಆಮೇಲೆ ಕೌಂಟಿಂಗ್ ಬರಕ್ಕೂ ಯಾರು ರೆಡಿ ಇಲ್ಲ, ಯಾಕಂದ್ರೆ ಇಲ್ಲಿ ದುಡ್ಡೇ ಕೊಟ್ಟಿಲ್ಲ, ಯಾರು ಹಾಕಿರ್ತಾರೆ ಓಟು? ನನ್ನ ಆಪೋಸಿಟ್ ಅವ್ನು ಕೊಟ್ಟ, 500 ರೂಪಾಯಿ ಕೊಟ್ಟ, ಕೋಳಿ ಕೊಟ್ಟ, ಅಕ್ಕಿ ಕೊಟ್ಟ, ಸೀರೆ ಕೊಟ್ಟ, ಎಲ್ಲ ಕೊಟ್ಟ, ಇಲ್ಲಿ ಏನೇನೋ ಕೊಟ್ಟರು. ಆದ್ರೂ 2266 ಓಟಲ್ಲಿ ಗೆಲ್ಸಿದ್ರು ಜನ. 2266 ಓಟಲ್ಲಿ ಜಿಲ್ಲಾ ಪಂಚಾಯತ್ ಎಲ್ಲ ಗೆಲ್ಸಿದ್ರು ನನ್ನನ್ನ. 1 ರೂಪಾಯಿ ದುಡ್ಡು ಕೊಡ್ತೀರಾ? ಅವಾಗ ನಂಗೆ ನಂಬಿಕೆ ಬಂತು, ನಿಜವಾಗ್ಲೂ ಸರ್ವಿಸ್ ಬೆಲೆ ಇದೆ, ವಿದ್ಯಾವಂತರಿಗೆ ಇಲ್ಲಿ ಅವಕಾಶ ಇದೆ ಅಂತೇಳಿ ನಂಬಿಕೆ ಬಂತಿಲ್ಲ. ನಾನು ಅವತ್ತೇ ರಾಜಕಾರಣ ಬಿಟ್ಬಿಡ್ತಾ ಇದ್ದೆ. ರಾಜಕೀಯದಿಂದ ನನ್ಗೇನ್ ಆಗ್ಬೇಕಾಗಿಲ್ಲ, ಬಟ್ ಏನೋ ಒಂದು ಮಾಡ್ಬೇಕು. ಆದ್ರೆ ಅಧಿಕಾರ ಇದ್ರೆ ನೀವು ಹೆಚ್ಚಿಗೆ ಮಾಡ್ಬೋದು ಅನ್ನೋ ಆಸೆ ಬಿಟ್ರೆ, ಈಗ ಮಾಡಕ್ ನಮ್ ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ಸಹಾಯ ಮಾಡಕ್ ಶಕ್ತಿ ಕೊಟ್ಟಿದ್ದಾನೆ. ಆದ್ರೆ ಅಧಿಕಾರ ಇದ್ರೆ ಈಗಲೂ ನಾನು ಮೊನ್ನೆ ಕೂಡ ಎಷ್ಟು ಜನಕ್ಕೆ ಏನ್ ಮಾತಾಡಿಲ್ಲ ಅಣ್ಣ, ಸೈಟ್ ಕೊಡೋದ್ರ ಬಗ್ಗೆ ಈಗಲೂ ಮಾತಾಡ್ತಾ ಇದ್ದೀನಿ, ನಾನು ಸೈಟ್ ಕೊಡ್ತೀನಿ ಅಂತೇಳಿ. ಆದ್ರೆ ಕೊಡೋಕ್ ಹೋದ್ರೆ ಅಧಿಕಾರ ಇದ್ದರೆ ತೊಂದರೆ ಮಾಡ್ತಾರೆ. ಈಗ ನಾವೆಲ್ಲ ಸೈಟ್ ಮಾಡ್ತೀವಿ, ಅದಕ್ಕೊಂದು ಸ್ಟೇ ತರ್ತಾರೆ, ಇನ್ನೊಂದು ಮಾಡ್ತಾರೆ, ಅಧಿಕಾರಿಗಳನ್ನ ಎತ್ತಿ ಬಿಡ್ತಾರೆ, ತೊಂದರೆ ಮಾಡ್ತಾರೆ. ಆದ್ರೆ ಅಧಿಕಾರ ಇದ್ರೆ ನಮ್ನ ಯಾರು ತೊಂದರೆ ಮಾಡಕ್ಕಾಗಲ್ಲ. ಬಡವರು ಸಹಾಯ ಮಾಡೋದನ್ನ ರೈತರಿಗೆ ಇವತ್ತು ಪಿ ನಂಬರ್ ತೆಗಿಬೇಕು. ಎಷ್ಟಾಗ್ತದೆ ಪಿ ನಂಬರ್ ತೆಗಿಯಕ್ಕೆ ಎಕರೆಗೆ? 10ರಿಂದ 20 ಲಕ್ಷ ಆಗ್ತದೆ. 1 ರೂಪಾಯಿ ತಗೊಂಡು ನಾನು ಪಿ ನಂಬರ್ ತೆಗಿತೀನಿ, ಇಲ್ಲ ಅಂದ್ರೆ ಮತ್ತೆ ನಾನು ರಾಜಕಾರಣ ಬಿಟ್ಬಿಡ್ತೀನಿ ಅಂದೆ. ಜನಕ್ಕೆ ಅದು ಅರ್ಥ ಆಗ್ಲಿಲ್ಲ. ಮೋಸ ಅವ್ರಿಗಾಗಿದ್ದು, ನಮ್ಗೇನಿಲ್ಲ. ಒಂದಷ್ಟು ದುಡ್ಡು ಹೋಗಿರ್ಬೋದು, ಅದ್ರ ಬಗ್ಗೆ ನಾನೇನ್ ತಲೆ ಕೆಡಿಸ್ಕೊಳ್ಳಲ್ಲ. ಅದು ಬೆಟ್ಟಕ್ಕೇನು ಕಲ್ಲು, ಒಂದಷ್ಟು ಕಲ್ಲು ಹೋದ್ರೆ ಏನಾಗಲ್ಲ. ದೇವ್ರು ನಮ್ಗೆ ಬೇಕಾದಷ್ಟು ಕೊಟ್ಟಿದ್ದಾನೆ, ನಾವು ನಮ್ಮ ಮಕ್ಳು ಅವ್ರ ಮಕ್ಳು ತಿನ್ನೋಷ್ಟು ಕೊಟ್ಟಿದ್ದಾನೆ. ಅದ್ರ ಬಗ್ಗೆ ನಾವೇನ್ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ನಾವೇನು ಅನ್ಕೊಂಡಿದ್ ಮಾಡಕ್ ಆಗ್ಲಿಲ್ವಲ್ಲ. ನೋಡಿ, MALUR ಬಂದು ರಿಂಗ್ ರಸ್ತೆ ಬೇಕಾಗಿತ್ತು, ರಿಂಗ್ ರಸ್ತೆ ಬೇಕಾಗಿತ್ತು. ಎಲ್ಲಿದೆ ರಿಂಗ್ ರಸ್ತೆ? ನೋಡ್ಬೇಕು, ಜಾಮ್ ಆಗಿರ್ತದೆ ಪಾಪ ಹೆಣ್ಮಕ್ಳು ನೀವು ಹಳ್ಳಿಗಳಲ್ಲಿ ಇರ್ತೀರಿ, ಕೇಳಿ. ಈ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಅರ್ಧ ಮುಕ್ಕಾಲ್ ಗಂಟೆ ಬೇಕು. ಬೆಂಗಳೂರಲ್ಲ ಪಾಸ್ ಆಗ್ಬಿಡ್ಬೋದು, ಇಲ್ಲಿ ಪಾಸ್ ಆಗಕ್ಕಾಗಲ್ಲ.
ಈ ಪರಿಸ್ಥಿತಿ ಇದೆ. 10-15 ವರ್ಷದಿಂದ ರಿಂಗ್ ರಸ್ತೆ ಮಾಡ್ಬೇಕಾಗಿತ್ತು. ಈ ಬರೋ ಲಾರಿಗಳೆಲ್ಲ ಊರೊಳಗೆ ಏನ್ ಬರ್ಬೇಕು? ಆಂಧ್ರಾಗ ಹೋಗುವ, ತಮಿಳ್ನಾಡಿಗೆ ಹೋಗೋ ಲಾರಿ ಒಳಗೆ ಬರ್ಬೇಕು? ದೊಡ್ಡ ದೊಡ್ಡ ಲಾರಿ ಕಂಟೈನರ್ಗಳು ಅವೆಲ್ಲ ರಿಂಗ್ ರಸ್ತೆ ಇದ್ದಿದ್ರೆ ಆಚೆ ಹೋಗಿರೋದು. ರಿಂಗ್ ರಸ್ತೆ ಇದ್ದಿದ್ರೆ MALUR ಇನ್ನೊಂದು 5 ಕಿಲೋಮೀಟರ್ ಜಾಸ್ತಿ ಬೆಳೆದಿರೋದು ಇಷ್ಟೊತ್ತಿಗೆ. ಅದ್ರ ಬಗ್ಗೆ ಯಾರಿಗೂ ಕಲ್ಪನೆ ಇಲ್ಲ. ಎಲ್ಲಾ ಜನಕ್ಕೂ ತೀರ್ಥ ಬೇಕು, ಲಾಡು ಬೇಕು, ಪುಳಿಯೋಗರೆ ಬೇಕು, ಅದಾದ ಎಲ್ಲ 1,000 2,000 ರೂಪಾಯಿ ದುಡ್ಡು ಬೇಕು. ಆದ್ರೆ ನಾನು ಮಾಡ್ಲಿಲ್ಲ, ಅದಕ್ಕೆ ನಾನು MLA ಆಗ್ಲಿಲ್ಲ. ನಾನು ಪುಳಿಯೋಗರಿನ ತೀರ್ಥನ ವಾಟರ್ can ಕೊಟ್ಟಿದ್ರೆ ಮೋಸ್ಟ್ MLA ಆಗ್ಬಿಡ್ತಾ ಇದ್ದೆ ನಾನು. ಈ ಟೆಕ್ಸ್ಟ್ ಬುಕ್ಸ್ ಕೊಟ್ಟು ತಪ್ಪು ಮಾಡಿದೆ ನಾನು. ಜನ ಅದಕ್ಕೆ ನಮ್ಗೆ ಶಿಕ್ಷೆ ಕೊಟ್ಟಿರೋದು, ನೀನ್ ಮಾಡಿ ಸರಿ ಇಲ್ಲ, ನನ್ನ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ಸ್ ಕೊಟ್ಟು ಹಾಳು ಮಾಡಿದೆ, 20 ಕೋಟಿ ರೂಪಾಯಿ ಜಾಗ ಕೊಟ್ಟೆ ಮಕ್ಕಳಿಗೆ ಡಿಪ್ಲೊಮಾ ಕಾಲೇಜ್ ಕಟ್ಟಕ್ಕೆ, ನೀನ್ ತಪ್ಪು ಮಾಡಿದೆ, ಅದಕ್ಕೆಲ್ಲ ಕೊಟ್ಟಿರ್ತಕ್ಕಂಥ ಶಿಕ್ಷೆ. ಎಲ್ಲಿಂದನೋ ಬಂದವ್ರಿಗೆ 55,000 ಓಟ್ ಹಾಕಿದ್ರು. ಅಟ್ಲೀಸ್ಟ್ ನಮ್ಮ ಮರ್ಯಾದೆಗೆ ಒಂದು 30,000 ಓಟ ನಾವು ಬೇಡ, ಬರೀ 17,000 ಓಟ್ ಹಾಕಿದ್ರು. ನಾವೇನಂತ ತಲೆ ಎತ್ಕೊಂಡು ತಿರುಗಬೇಕು ಹೇಳಿ? ನಮ್ಗೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಹೇಳ್ತಲ್ಲ, ಅಧಿಕಾರ ನಮ್ಗೇನ್ ಬೇಕಾಗಿಲ್ಲ, ಆದ್ರೆ ಗೌರವ ಆದ್ರೂ ಬೇಕಲ್ಲ. ನಾವೇನೋ ಕೆಲಸ ಮಾಡ್ತೀರಿ, ಏನೋ ಕೆಲಸ ಮಾಡ್ತೀರಿ, ಅದು ಗೌರವ ಇಲ್ಲದೆ ಇದ್ಮೇಲೆ ಏನ್ ಕೆಲಸ ಮಾಡ್ಬೇಕು? ಅದಕ್ಕೆ ಎಲ್ಲ ನಿಲ್ಸ್ಕೊತೀವಿ. ಆ ಗೌರವ ಇದ್ಮೇಲೆ ಏನ್ ಮಾಡಿ? ತೀರ್ಥಕ್ಕೆ, ಪುಳಿಯೋಗರಿಗೆ, ಲಾಡುಗಿರೋ ಮರ್ಯಾದೆ ಇಲ್ಲ ಬುಕ್ಸ್ಗೆ. ನಾವ್ ಮಾಡೋ ದಾನ ಧರ್ಮಕ್ಕೆ ಹಾರ್ಟ್ ಆಪರೇಷನ್ಸ್ ಮಾಡಿಸ್ತಾ ಇದ್ವಿ. ಯಾರು ಬಂದಿಲ್ಲ ಇಲ್ಲ ಅಂತ ಗುಲ್ಬರ್ಗ, ರಾಯಚೂರು, ಮಂಡ್ಯ ಅವ್ರಿಗೆಲ್ಲ ಫೀಸ್ ಕಟ್ತಾ ಈಗಲೂ ಕಟ್ತಾ ಇದ್ದೀವಿ ಅವ್ರಿಗೆಲ್ಲ. ಯಾಕಂದ್ರೆ ಅವ್ರೇನ್ ತಪ್ಪು ಮಾಡ್ಲಿಲ್ಲ. ಇವತ್ತು ಅವ್ರಿಗೆ ಅಕೌಂಟ್ ದುಡ್ಡು ಹಾಕ್ತಾ ಇದ್ವಿ, ಮೆಡಿಕಲ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದವ್ರು. 20 ಕೋಟಿ ರೂಪಾಯಿ ಜಾಗ ಬರ್ಕೊಟ್ಟೆ, ನಮ್ಮ ಮಿಸಸ್ ಒಂದು ಮಾತಾಡಿಲ್ಲ. ಇನ್ಯಾರ ಹಾಕಿದ್ರೆ ಮನೆಗಳಲ್ಲಿ ಇಷ್ಟು ಗಲಾಟೆ ಮಾಡಿರೋರು ಇಲ್ಲ, ಅವ್ರು ಕೇಳ್ಕೊಡಕ್ ಹೇಳಿಲ್ಲ. ನಾನು ಸ್ವಾಮೀಜಿಗೆ ಮಾತು ಕೊಟ್ಬಿಟ್ಟೆ. ಮಾಡ್ಕೊಟ್ಟ ತಕ್ಷಣ ರಿಜಿಸ್ಟರ್ ಮಾಡ್ಕೊಟ್ಟೆ, ಗಿಫ್ಟ್ ಡೀಡ್ ಮಾಡ್ಕೊಟ್ಟೆ. ಹೋಗ್ಲಿ ಬಿಡ್ರಿ, ಮಕ್ಳಿಗೆ ಒಳ್ಳೇದಾಗ್ತದೆ ಕಾಲೇಜ್ ಬಂದ್ರೆ. ಈಗ ನೋಡಿ, ಇವತ್ತು ಸಾವಿರಾರು ಜನಕ್ಕೆ ಡಿಪ್ಲೊಮಾ ITI ಮಾಡಿರೋರಿಗೆ ಸಾವಿರಾರು ಜನ ಕೆಲಸ ಇದೆ. ಎಲ್ಲಿದ್ದಾರೆ ನಮ್ಮ ತಾಲೂಕಲ್ಲಿ ಡಿಪ್ಲೊಮಾ ITI ಮಾಡಿರೋರು? ಎಲ್ಲ ಬೇರೆ ಸ್ಟೇಟ್ಗಳಲ್ಲಿ ಬಂದು ಕೆಲಸ ಮಾಡ್ತಾರೆ. ಅವರು 15,000, 20,000, 30,000 ಸಂಬಳ ತಗೊಳ್ತಾರೆ. ನಮ್ಗೆ ಸಿಕ್ಕಿದೇನು 2,000, 2,500 ಸಿಕ್ಕಿದಲ್ಲ, ಅಷ್ಟೇ ಸಾಕು, ಅಷ್ಟೇ ಸಾಕು. 5 ವರ್ಷ ನೆಮ್ಮದಿ ಜೀವನ ಆಗ್ತದೆ. ಅದರಿಂದ ಅನ್ಯಾಯ ನಮ್ಗ ಆಗಿಲ್ಲ, ಅವ್ರು ಅನ್ಯಾಯ ಮಾಡ್ಕೊಂಡ್ರು. ಇವತ್ತು ಬಾಡಿಗೆ ಹೆಂಗ್ ಕಟ್ತಾರೆ ಟೌನ್ ನಲ್ಲಿ? ಪ್ರತಿ ತಿಂಗಳು ಬಾಡಿಗೆ 4,000, 5,000 ಇದ್ದ ಮನೆ ಸಿಗಲ್ಲ. ಶೀಟ್ ಮನೆಗೆ ಇವತ್ತು 4,000 ಕೊಡ್ಬೇಕಂತೆ. ಅದೇ ಅವ್ರಿಗೆ ನಾನು ಹೇಳ್ದೆ, ಟೌನ್ ನಲ್ಲಿ ಸಿಂಗಲ್ ಬೆಡ್ರೂಮ್ ಮನೆಗಳನ್ನ ಸ್ಲಮ್ ಬೋರ್ಡ್ ಇಂದ ತಂದು ಎಲ್ರಿಗೂ ಫ್ರೀ ಆಗಿ ಸಿಂಗಲ್ ಬೆಡ್ರೂಮ್ ಮನೆ ಕೊಡ್ತೀನಿ ಅಂತ ಹೇಳಿ. ಯಾರಿಗೂ ಹೋಗ್ಲಿಲ್ಲ ತಲೆ ಒಳಗಡೆ. ಅವತ್ತಿನ ದಿವಸ ದುಡ್ಡು ಬೇಕು. ನಾನು ಆ ತರ ಅನ್ಕೊಂಡಿರ್ಲಿಲ್ಲ ಜನ ಈ ತರ ಆಗ್ತಾರಂತ. ನಿಜವಾಗ್ಲೂ ನಾನ್ ಜನದ ಮೇಲೆ, ನಾನು ಲೀಡರ್ ಬಿಡಿ, ಲೈಫ್ ಏನ್ ಬೇಕಾದ್ರೆ ಮಾಡ್ಕೊಳ್ಳೋ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಜನದ ಮೇಲೆ ತುಂಬಾ ನಂಬಿಕೆ ಇತ್ತು ನನಗೆ, ಜನ ನನ್ನ ಕೈ ಬಿಡಲ್ಲ, ಹೆಂಗೆ ಜಿಲ್ಲಾ ಪಂಚಾಯತಿಯಲ್ಲಿ ಕೈ ಹಿಡಿದ್ರು ಅದೇ ತರ ಕೈ ಹಿಡಿತಾರೆ ಅನ್ಕೊಂಡೆ. ಬಟ್ ಈ ತರ ಮಾಡ್ತಾರಂತ ನನ್ಗೆ ಕಲ್ಪನೆ ಕೂಡ ಇಲ್ಲ. ಅದು ಈ ಲೆವೆಲ್ಗೆ ಮರೀತಾರೆ ಅಲ್ಲ. ಅವರು ಅವ್ರ ಮಕ್ಕಳ ಭವಿಷ್ಯ ಹಾಳು ಮಾಡಿರೋದು, ನಮ್ದೇನ್ ಹಾಳು ಮಾಡಿಲ್ಲ, ನಾವೇನ್ ಹಾಳಾಗಲ್ಲ.
ನಾವೇನು ಅದರಿಂದ ಮುಂದೆ ಬಂದವರಲ್ಲ. ಇಲ್ಲ ಯಾರಿಗೋ ನೀವು ದಾನ ಮಾಡಿದ್ರೆ ನಮ್ಗೇನ್ ಬರೋದೇನಿಲ್ಲ. ಆದ್ರೆ ಮುಂದೆ ಬರ್ತಕ್ಕಂಥ ಜನರೇಷನ್, ಅಭಿವೃದ್ಧಿ, ರೈತರು, ಬಡವರು ಹಾಳಾದ್ರು.